Bhadmash bhadyagol.
ನಾ ಡ್ರೈವರ, ನೀ ನನ್ನ ಲವ್ವರ. ಬಿಡಿ ಬಿಡಿ ಒಳಗ ಮೇಲೆ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡದ ನೀ ಬರುವಾಗ ಹಳ ಹೊಗಿತಿದ್ದ ಕಿಡಿಕ್ಯಾಗ ನಿನ್. ಯಾರು ಯಾವ್ರಿ ಅಣ್ಣ?
ಬೆಂಗಳೂರಪ್ಪ. ಆರಾಮಿದ್ದೀರ?
ಏ ಆರಾಮ್ ಆರಾಮ್.
ಹ್ಮ್ ಅಣ್ಣ, ಏನಪ್ಪ ನಿನ್ನ ಹೆಸರು?
ನನ್ನ ಹೆಸರ ಕುರಿಕಾಯಿ ಬೀರ್ರಿ ನನ್ನ ಹೆಸರು.
ಹ್ಮ್ ಬೀರನ?
ಹಾ ರೀ.
ಬೀರಪ್ಪನ?
ಹಾ ಬೀರಪ್ಪ ಬೀರಪ್ಪ ರೀ.
ಹಾ ಹಾ ಹಾ.
ಹಾ
ಅಲ್ಲ, ನಾನು ಅಲ್ಲಿ ಗಾಡಿ ನಿಲ್ಸಿದೆ, ಎಷ್ಟು ಚಂದ ಆಡ್ತೀಯ ನೀನು.
ಹಾ ಹಾ ರೀ. ಹಿಂಗೆ ರೀ ಕುರಿ ಕಾಯ್ತೀವಲ್ರಿ, ಅವ್ಕ್ರೇನ್ ಸಿಕ್ಕಂಗ ಒದರ್ಕ ತಿರ್ಗಾಡ್ತೀವಿ, ಹಿಂಗೆ ಅಭ್ಯಾಸ ಆಗ್ಬಿಟ್ಟದ್ರಿ ನಮ್ಗೆ.
ಹಾ, ಹೌದಾ?
ಹಾ ರೀ.
ಏ ಭಾರಿ ಧನ್ಯಪ್ಪ, ಭಾರಿ ಖುಷಿ ಆಯ್ತು. ನನ್ನ ಮದುವೆ ಇಲ್ಲ ನಿಂದು?
ಏ ನಂದ್ ಮದ್ವೆ ಆಗಿಲ್ರಿ, ನಮ್ಮ ಅಕ್ಕನ ಮಗಳನ್ನ ಮಾಡ್ಕೋಬೇಕಂತ ಮಾಡಿನಿ.
ಹ್ಮ್ ಹ್ಮ್ ಹ್ಮ್
ಆ ಆಕಿ ಒಂದ್ ಸ್ವಲ್ಪ ಯಾಕ ನಾ ಕುರಿ ಕಾಯ್ತೀನಿ ಅಂತೇಳಿ ಒಲ್ಲೆ ಎಲ್ಲಕತ್ತಾಳ್ರಿ, ನೋಡ್ಬೇಕು ಏನಾತದ.
ಹ್ಮ್ ಹಾ.
ಹ್ಮ್
ಅಲ್ಲ, ಎಷ್ಟು ಕೇಳಿದ್ರೆ ನೀವು ನಿನ್ಗೆ ಯಾಕೆ ಬೇಡ ಅಂತ ಆಯ್ತು?
ಕುರಿಗ್ ನಾ ಮಾಲಾಕ್ ಇರ್ಬೋದ್ರಿ, ಆಕಿಗ್ ಮಾಲಾಕ್ ಆಗೋದಕ್ಕೆ ಯಾವ ನೋಡ್ಲಕತ್ತಾಳ ನ್ಯಾರಿಗ್ ಗೊತ್ತ.
ಹ್ಮ್ ಆಯ್ತಾ ಆಯ್ತಾ, ಹಾಗೆಲ್ಲ ಅನ್ಬೇಡ.
ಹ್ಮ್ ಏನ್ ಮಾಡಕ.
ಏನಿಲ್ಲ ಬೀರಪ್ಪ, ಒಂದು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಹಾ ಆಯ್ತ್ ಆಯ್ತ್ ಮಾಡ್ರಿ,
ಹ್ಮ್ ಒಂದೆಲ್ಲ ಎಲ್ಲ ಒಂದ್ ಕಡೆ ಕೂಡಮು, ಕುತ್ಕೊಂಡು ಎಲ್ಲ ನಿಮ್ ಮುಂದ್ ಕೊಡಮಂತೆ.
ಬರ್ರಿ ಇಲ್ಲಿ ಕೊಡಮ್ ಕಿಲ್ ಬರ್ರಿ ಅದು. ಹಾ ಬರ್ರಿ ಕೇಳ್ರಿ.
ಗಿಡ ಗಿಡ ಇದ್ರ ಚಂದ ಆಗ್ತತ್ತಮ್ಮ.
ಏ ನಮ್ಮ ಜೀವನನೇ ಹಿಂಗೆ ನೋಡ್ರಿ, ಯಾ ಗಿಡ ನೋಡಂಗಿಲ್ಲ ಮರ ನೋಡಂಗಿಲ್ಲ.
ಹಾ, ಮತ್ತೆ ಬೀರಪ್ಪ, ಸಾಲಿಗೆ ಹೋದೆ?
ಹಾ ಏ ಓದೇನಲ್ರಿ, ಪಿ ಯು ಸಿ ಆಗೈತ್ರಿ ನನಗೆ.
ಹೌದಾ? ಹಾ, ಪಿ ಯು ಸಿ ಓದಿದ್ದೇನೆ.
ಹ್ಞೂ ರೀ, P U C second year ರೀ ನಂದು.
ಪಿ ಯು ಸಿ ಓದ ಮತ್ತೆ ಕುರಿ ಕಾಯಕತ್ತೇನ?
ಪಿ ಯು ಸಿ ಓದೋರ್ ಏನು ಕುರಿಕಾಯಿ ಬಾರ್ದಂತ ಐತೇನ್ರಿ?
ಹಂಗಲ್ಲ, ಸಾಲಿ ಓದ್ತಾ ಇದಿ, ಕುರಿಗಿರಿ ಯಾರು ಕಾಯ್ತಾರ ಏನು? ಒಂದ್ ಎರಡನೇದು ಮೂರನೇದು ಓದಿರ್ಬೋದು ಅಂತ ಅನ್ಕೊಂಡಿದ್ದೆ.
ಇಲ್ರಿ, P U C second year ಆಗ್ಯದ್ರಿ.
ಹಾ
ನಾನು ಅಲ್ಲಿ ಇಲ್ಲಿ ನೌಕರಿ ಗಿೌಕ್ರಿ ಏನ್ರ ಮಾಡಿದ್ರಾಯ್ತು, ಎಲ್ಲಾರು ಚಲೋ ಕೆಲ್ಸಕ್ಕೆ ಸೇರಿದ್ರಾಯ್ತು ಅಂತ ಮಾಡಿದೇನ್ರಿ.
ಹಾ ಹ್ಮ್
ಪಿ ಯು ಸಿ ಓದಲ್ತನ. ಪಿ ಯು ಸಿ ಮುಗಿದ್ಗಳೇನ ನಮ್ ದೋಸ್ತ ಒಬ್ಬ ಬಂದನ್ರಿ, ಅವನು ಅವಗಡ ಸುಳ ಮಗ.
ಹ್ಮ್
ಅವ ಏನಂದನ್ರಿ, ದೋಸ್ತ ಪೈರಿ ಗೀರಿ ಮಾಡಮ್ಮ, ಅದ್ರಾಗ ಭಾರಿ ಇನ್ಕಮ್ ಐತಿ, ಲೈಫ್ ಭಾರಿ ಇರ್ತದ, ಎಂಜಾಯ್ ಇರ್ತದ, ರಾಜಕಾರಣಿ ಆಗ್ಬೋದು, ಅದಾಗ್ಬೋದು, ಇದಾಗ್ಬೋದು ಅಂತ ಹೇಳಿ ನನಗ್ ತಲೆ ಕೆಡಿಸ್ಬಿಟ್ಟನ್ರಿ.
ಹ್ಮ್ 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 ಹ್ಮ್
ಆಯ್ತ್ರಿ, ಅಲ್ಲಿಂದ ಶುರು ಆಯ್ತ್ರಿ ನಮ್ ಪೈರಿ ಜರ್ನಿ.
ಹ್ಮ್
ಏ ಮಸ್ತ್ ನಡೀತ್ರಿ.
ಹ್ಮ್
ಏನ್ ಅವ್ನ ಅವನು ಪೈರಿ ಜರ್ನ್ಯಾಗ ಅಲ್ಲಿ ಜಗಳ ಹಚ್ಚೋದು ನಾವೇ, ಬಿಡ್ಸೋದು ನಾವೇ, ಹಿಂಗೆ ಮಾಡಿ ರೊಕ್ಕ ಮಾಡಿದ್ರು ಒಂದಿಷ್ಟ ಖರ್ಚಿ ಪರ್ಚಿ ಮಾಡ್ಕೊಂತಿದ್ವಿ.
ಅಬ್ಬಬ್ಬ. ಹಾ ಹ್ಮ್
ಮಸ್ತ್ ನಡೀತ್ರಿ. ಊರಾಗ ಮಂದಿಗೆ ಎಲ್ಲರಿಗೆ ಘಟ ಘಟ ನಡಿಸ್ಬಿಟ್ಟಿದೀವ್ರಿ ನಮ್ಮನ್ನ, ಅಂದ್ರ ಹುಚ್ಚು ಒಯ್ಕಂತಿದ್ರು ಮಂದಿ.
ಫುಲ್ ದಾದಾಗಿರಿ.
ಹ್ಮ್ ಫುಲ್ ನಡಿಸ್ಬಿಟ್ಟಿವ್ರಿ.
ಹ್ಮ್ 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 ಹ್ಮ್
ಹಂಗ ಏನಾಗ್ಬಿಡ್ತ್ರಿ, ಇವು ಬರ್ತಾವಲ್ರಿ ಪೈರಿ, ಸುಡಗಾಡ ಪೈರಿ ನಡ್ದ್ ಬಿಡ್ತೀರಿ ನಮಗ.
ಹ್ಮ್ ಏನ್ ಹ್ಮ್ ಹ್ಮ್
ಈ ಮುದುಕರ ರೊಕ್ಕ, ಗಂಡ ಸತ್ತವ್ರ ರೊಕ್ಕ, ಈ ಉದ್ಯೋಗ ಆದ್ರೇನು ಕೆಲವೊಂದ್ ಗಿಮಿಕ್ ಗಿಮಿಕ್ ಏನೋ ಮಾಡ್ತಾರಂತಾರ, ಅವೆಲ್ಲ ಮಾಡ್ಬಿಟ್ಟಿವ್ರಿ.
ಹ್ಮ್ ಹ್ಮ್
ಏನ್ ಮಾಡಬಾರ್ದು ಮಾಡ್ಬಿಟ್ಟಿವಿ, ಎಲ್ಲದ್ರಾಗ ಹೊಡೆದಿವ್ರಿ.
ಎಲ್ಲದ್ರಾಗ ಹೊಡೆದು ರೊಕ್ಕ. ಹ್ಮ್
ಮುದುಕರು ಪದಕರು ಎಲ್ಲಾ ತಿಂದ್ವಿ ಮಾಡಿದ್ವಿ.
ಹ್ಮ್
ಕಡಿಗೆ ಒಂದು ಅನುಭವ ಐತ್ರಿ ಅವನವನ.
ಹ್ಮ್ ಏನಾಯ್ತು?
ಒಳ್ಳೆ ಶುರುವಾಯ್ತು ನೋಡ್ರಿ.
ಹ್ಮ್
ಅವ್ ಏನ್ ಮಂದಿಗೆ ಏನ್ ಮಾಡಿದ್ವಿ ನೋಡ್ರಿ, ಅವೆಲ್ಲ ನಮಗೆ ಶುರು ಹಚ್ಕೊಂಡವ್ರಿ.
ಹ್ಮ್ ಹಾ ಮತ್ ಮಾಡಿದ್ದಣ್ಣ ಮಾರಾಯ ಅಂತ.
ಹಾ ಹಾ ಹಂಗಾಗ್ಬಿಡ್ತ್ರಿ ಅವನವನು.
ಹ್ಮ್
ಇದು ಪಾಣ್ಯ ಮಾತಲ್ಲ ಅಂತೇಳಿ ಬಿಡ್ಬೇಕ್ ಅನ್ನೋದ್ರದಾಗ ನಮ್ ದೋಸ್ತ ಹ್ಞೂ ಅಂತ ಮೊದಲೇ ಚಟಗಾರ ಸುಳ ಮಗರಮ್ಮ.
ಹ್ಮ್
ಹ್ಞೂ ಅಂತ ಕುಡ್ದು ಕುಡ್ದು ಲಿವರ್ ಡ್ಯಾಮೇಜ್ ಆಗಿ ತಿರುಗಲಾರ ದಾರಿಗೆ ಹೋಗ್ಬಿಟ್ಟನ್ರಿ ಅವ.
ಹ್ಮ್ ಹೌದಾ?
ಹ್ಞೂ ರೀ.
ಯಾವ ಊರಿಗೆ ಹೋದ?
No, no,
ಯಾಕೋ?
ಮರ ಊರ ಅಲ್ಲದ ಸತ್ತು ಸುಡಗಾಡ ಸೇರಿದ್ನ ಅಂತ ಹೇಳಿದೆ.
ಹಾ ಹಾ ಹೌದೇನ? ನಿಮ್ ಭಾಷೆನ ಅರ್ಥ ಆಗಲ್ಲಪ್ಪ.
ಊರ
ಹ್ಮ್
ಆಯ್ತ್ರಿ, ಅವ್ ತಿರುಗಲ ತಿರುಗಲಾರ್ದ ದಾರಿಗೆ ಆ ಕಡೆ ಹೋಗ್ಬಿಟ್ಟನ್ರಿ.
ಹೋಗ್ಬಿಟ್ ನಾನು.
ಹಾ, ಲಿವರ್ ಡ್ಯಾಮೇಜ್ ಆಗಿ ಹೋಗ್ಯದ ಅಂತ ಹೇಳ್ಕೇಸಿ ಆ ಕಡೆ ಇದಾಯ್ತ್ರಿ.
ಹ್ಮ್
ಇನ್ನೇನ್ರಿ, ನಾನು ಮತ್ತ ಸಿಂಗಲ್ ಆಗ್ಬಿಟ್ಟನ್ರಿ.
ಹ್ಮ್
ಎಲ್ಲಾನ ಊರ್ ಮಂದಿ ಎಲ್ಲ ಒಳ್ಳೆ ರಿಪೀಟ್ ನಮಗೆ ಇಡ್ಲಾಕತ್ತಿದ್ರ ಊರ್ ಕಡೆ.
ಹ್ಮ್
ನಮ್ಮ ಮನ್ಯಾಗ ನಮ್ಮ ಅಪ್ಪ ನಮ್ಮ ಅವ್ವ ಏನ್ ಮಾಡ್ಬಿಟ್ರು, ಕಾಲ್ ಕಾಲ್ ಮರಿ ಹೊಡೆದ ಹುಣಸಿಗೆ ಸಂತ್ಯಾಗ ನಾಲ್ಕು ಮರಿ ತಂದ್, ನೀನ್ ನಾವ್ ನಡಿ ನೀ ಇಲ್ಲಿದ್ರ ಒಕ್ಲ ಹಂಗಿಲ್ಲ ಅಂತೇಳಿ ನಮ್ಮ ಅಕ್ಕರ ಊರಾಗ ಬಿಟ್ರಿ ತಂದ್.
ಹ್ಮ್ ಹ್ಮ್ ಹ್ಮ್
ಈಗ ನೋಡ್ರಿ, ಆ ನಾಲ್ಕು ಕುರಿ ಮೇಸ್ಕೊಂಡ್ ಆರಾಮಾಗಿ ಜೀವನ ಮಾಡ್ಕೊಂಡ್ ಇವತ್ ಏನಾಗ್ಬಿಟ್ಟವ್ರಿ, ಒಂದು ಐದ್ನೂರ್ ಕುರಿ ಅದಾವ್ರಿ.
ಹ್ಮ್ ಹ್ಮ್ ಅಬ್ಬಾ ಬಾ.
ಪಾಲಿಗೂ ಸರಿ ಪಾಲಿಗೂ ನಮೂ ಎಲ್ಲ ಸೇರಿ ಒಂದ್ ಐದ್ನೂರ್ ಅದಾವ್ರಿ.
ಹ್ಮ್
ಹಾ, ಎಲ್ಲಾ ಒಂದ್ ಲೆಕ್ಕದಾಗ ಐತ್ ನೋಡ್ರಿ.
ಯಾಕ ಅಲ್ಲಪ್ಪ ಬೀರಪ್ಪ, ನಿಮ್ ದೋಸ್ತ ಹೋದ್ಮೇಲೆ ಒಬ್ಬನೇ ಆಗ್ಬಿಟ್ಟೇನು?
ಹಾ, ಏನ್ ಮಾಡದ್ರಿ ಮತ್ತ, ವಾದನ್ರಿ ಅವನು.
ಕುರಿಗಳ ದೋಸ್ತರ ಆಗ್ಬಿಟ್ಟವನಿಗೆ.
ಏ ಎಲ್ಲ ಬಂದು ಬಳಗ ಅವೇ ಆಗ್ಬಿಟ್ಟವ್ರಿ ನಮ್.
ಹಾ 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 ಏ ಬೇಡಪ್ಪ, ಊಟ ಮಾಡ್ಕೊಂಡು ಆ ತರ ಎಲ್ಲ ಉಂಡಕ್ಕಿಂತ ಖುಷಿ ಅದ.
ಊಟ ಮಾಡಿದ್ರನ? ಒಂದ್ ರೊಟ್ಟಿ ನೋಡ್ರಿ. ಏ ಸುಮ್ ತೋರಿ. ಏ ಇಲ್ಲ ಇಲ್ಲ ತೋರಿ, ಹಂಗೆ ಉಣ್ಕ ಅಂತ ಮಾತಾಡ್ರಿ, ಪಾಪ ಹೊಸ್ತ್ರಿ ಅಂತ ತೋರಿ.
ಇಲ್ಲ ನೀವು ಮಾಡಿ. ಇಲ್ಲ ಇಲ್ಲ ಆಯ್ತು, ಊಟ ಮಾಡೋಣ.
ಹಾ,
ಕೈ ತಕೊಂಡ್
ಸಜ್ಜಿ ರೊಟ್ಟಿ ಇವು ತೋರ್ ತೋರ್. ಇವು ಹಿಂಗೆ ಇರ್ತಾವ್ರಿ ನಮ್ ಬುತ್ತಿ.
ಸ್ವಲ್ಪ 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 ಸಾಕು ಸಾಕು ಹ್ಮ್ ಸಾಕು.
ಅಷ್ಟೇ ಸಾಕಂದ್ರೆ ಸಜ್ಜಿ ರೊಟ್ಟಿ ಹೆಂಗದ್ರಿ, ಟೇಸ್ಟ್ ಐತಿಲ್ರಿ?
ಚೆನ್ನಾದ ಸುಸ್ತಾವಲ್ಲ ಮಗ.
ಸುಸ್ತಾವ್ರ ಅಗಿರಿ ಮೆಲಿಬೇಕಾದ ಮಸ್ತ್ನಾಗ ಪುಟಿ ಪುಟಿ ಮಾಡಿ ನುಂಗಬೇಕಾದ.
ಹ್ಮ್
ಹಾ,
ಹ್ಮ್ ಯಾವ ನಮ್ಮನೆ ಖಾರ ತಿಂತೀರಿ ನೀವು? ಏನ್ ಸುದ್ದಿ?
ನಾವ್ ಉತ್ತರ ಕರ್ನಾಟಕ ಮಂದಿ ಖಾರ ಉಪ್ಪು ಎಗ್ಗಳಿರಲ್ಲ ಅಂದ್ರೆ ನಡೆಯಂಗಿಲ್ರಿ ನಮ್ಗೆ.
ಇಲ್ಲ, ಯಾಕೆ ಊಟ ಎಲ್ಲಿ ಕಳ್ಸಿವಿ?
ನಮ್ಮ ಹುಡುಗ ಕಳ್ಸೇನ್ರಿ.
ಹಸುವಾಗಿಲ್ಲ ನಿಂಗೆ?
ಆಗಿದ್ರಿ ಮತ್ ನೀವ್ ಬಂದಿರಲ್ಲ ಅದಕ್ಕೆ.
ಏ ಊಟ ಮಾಡಪ್ಪ, ಊಟ ಮಾಡು.
ಹಂಗೈತ್ರೆ ಸುಮ್ಮ ಒಂದ್ ರೊಟ್ಟಿ ಊಟ ಮಾಡ್ಬಿಡ್ತೀರ.
ಹಾ ಮಾಡು. ಏ ಊಟ ಮಾಡಿ, ಧಾರಾಳ ಮಾಡು.
ಏ ನಿಂಗೆ ಏ ಸಣ್ಣ ಬೀರ ಒಂದ್ ರೊಟ್ಟಿ ತಂಬ.
ಕುಸ್ತಿ ಗಿಸ್ತಿ ನಡೆದಲ್ಲಿ ಹೋಗ್ತಾರೆ ಕುಸ್ತಿ ಆಡಕ್.
ಏ ಮೊನ್ನೆ ಆಯ್ತಲ್ರಿ ಕುಸ್ಕುಟಪ್ ಮುತ್ತಂಗ ಜಾತ್ರೆಗ ಒಂದ್ ಕುಸ್ತಿ ಹಿಡ್ದೇನ್ರಿ, ಬಾರಿ ಎತ್ತು ಬರದ ಗೆದ್ದೇನ್ರಿ.
ಹಾ ಗೆದ್ದೇನ? ಹಾ
ಕಡಗದ ಕುಸ್ತಿ ಹಿಡ್ಬೇಕಂದ ಅವ್ನು ನಮ್ಮ ಹುಡುಗರು ಬ್ಯಾಡ ಅಂದ್ರಿ.
ಯಾಕೆ?
ಬಜಿ ತಂದ್ವಿ ಮಕ್ಕಳು, ನೀವು ಹೋಗಿ ಕುಸ್ತಿ ಆಗ ಕುಂತಾರ, ನೀನು ಮರ್ಬ ಬಾ ಅಂತೇಳಿ ಕರ್ಕೊಂಬಂದ್ಬಿಟ್ರಿ.
ಹಾ ಬಜ್ಜಿ ಸಲ ಕುಸ್ತಿ ಬಿಟ್ಬಿಟ್ಟೆ.
ಕಡಗದ ಕುಸ್ತಿ ಬಿಟ್ಬಿಟ್ಟಿವ್ರಿ ಆ ಕಡೆ. ಏ ನಮ್ದು ಹಂಗೆ ಅದ್ರಿ, ತಿನ್ನು ಉಣೋದ್ರಾಗೆ ನಮ್ಮ ಮಜಾ ಅದ್ರಿ.
ಹಾ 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 ಹ್ಮ್ ಹ್ಮ್ ಒಟ್ಟಾಗಿ
ನಾವ್ ಕಡಗ ಪಿಡಗ ನೋಡಂಗಿಲ್ರಿ. ಹಾ, ಏನ ನೀವ್ ಇಟ್ ಮಂದಿರ ಅಂತ ಹೇಳಿ ಮಾತಾಡ್ಲಕತ್ತೀವ್ರ, ನಿಮ್ಮನ್ನು ನೋಡಂಗಿಲ್ಲ.
ಹ್ಮ್
ಹಾ, ನಾವ್ ಯಾರು ಹೋಗಿ ಹೋಗಲ್ರಿ ನಾವು.
ಇಲ್ಲ, ಈಗ ನೋಡ, ನೀನು ಪೂರ ಇಡೀ ಕರ್ನಾಟಕ ಏನು ದೇಶ ತುಂಬಾ ಮಿಂಚಿಸ್ತೀನಿ.
ಹೌದಾ?
ಇವಕ್ಕೆಲ್ಲ ಹೆಸರಿಟ್ಟಿರ್ತೀರಿ ಅಂತಲ್ಲ?
ಹಾ, ಈಗ ಲಕ್ಷ್ಮಿ ರೀ.
ಹಾ ಹಾ
ಏ ಅವ ಅಲ್ಲ, ಟಗರ್ ಬೀರಿ ಅವ.
ಹಾ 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 ಹಾ
ಅವ ನೋಡ್ರಿ, ಅವ ಕೋತಿ ಬೀರಿ ಅವ. ಈಗ ಹೇಳ್ರಿ ಆಕಿ ಕೆಂತ ಹೋಕಿ
ಹಾ ಹೆಸರು ಕರೆದು ಬಂದ್ಬಿಡ್ತಾವ.
ಕೆಂತವ ಬರ್ತಾ ಬರ್ತಾ ಆಗಲಕ ನೋಡ.
ಓ ಮರ ಹೆಂಗ್ ನೋಡ್ತ
ಹಾ ಹಾ, ಮತ್ತೆ ನಾವು ಹಂಗ ಇಟ್ಟಿವ್ರಿ ಅವು.
ಕೆಲ್ಸ ಅಂದ್ರೆ ಹೆಂಗ್ ನೋಡಕತ್ತಿ ನೋಡದು. ಹಾ ಅಬ್ಬಬ್ಬ, ಇವು ಮನ್ಸರ್ ಇದ್ದಂಗ.
ಹ್ಮ್ ಏ ಇಟ ನಾ ಸುಮಾರು ಚೇಟ ಮಾಡ್ಬೇಡ ಅಂತ ಹೇಳಿಲ್ಲ ನಾವು. ಹ್ಮ್ ನೋಡ್ರಿ ಮಾಡ್ದವು ಬಾಳ ಸುಮಾರು ಇರ್ತಾವ್ರ ನಮ್ಮ.
ಅವು ಪ್ರಕೃತಿ ನಿಯಮ.
ಏನ್ ಮಾಡ್ತೀನಿ ಹಂಗೆ ಬಾ ನೋಡ್ರಿ.
ಹಾ
ಯಾರ ಇವ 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 ಟಗರ್ ಮಲಿಕೆ ಅವ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಬಾಳ್ ಬಿಟ್ಟೆ ನೀವು. ಹ್ಮ್ ಏನ್ಪಾ ಏನ್ ಬೇಕು ಹೇಳ. ಹ್ಮ್
ಎಲ್ಲ ಇಲ್ಲ ಬಂದ್ಬಿಟ್ಟಲ್ಲ ನಿಂದಲ್ಲೇ.
ಏ ಎಲ್ಲ ನಮ್ಮ ಬೇರೆ ಇರ್ತಾರ.
ಭಾರಿ ಜೀವ ನಿಮ್ಗೆ.
ಏ ಬಾಳ ದೇವ್ರಿ, ನಾವು ಒಂದ್ ಏಟ್ ಮುಟ್ಟಂಗಿಲ್ಲ.
ಹಾ ಹಾ ಹ್ಮ್ ಅಂದಂಗ ನಿಮ್ ದೊಡ್ಡ ಕಡೆ ಹೋಗಿ ಬರಮ್ಮ.
ಏ ಅಲ್ಲೇ ಹೋಮತ್ರೆ
ಹಾ, ಅಲ್ಲಿ ಕುಂತ್ಕೊಂಡ್ ಸ್ವಲ್ಪ ಅಲ್ಲೇ ಒಂದ್ ಸ್ವಲ್ಪ ವಾತಾವರಣ ಹೆಂಗಿರುತ್ತ ಎಲ್ಲ ಅಕ್ಕೋರ್ ಕೈಲ ಅವ್ರ ಕೈಲ ಒಂದ್ ಸ್ವಲ್ಪ ಎಲ್ಲ ಮಾತಾಡೋಣ.
ನಡ್ರಿ, ಹೋಮ್ ನಡ್ರಿ ನಡ್ರಿ ನಡ್ರಿ. ಯಾಕಲ್ದಕ್ಕ ಏ ಆಗ್ಬೋದ್ರಿ.
ಹಾ ಹ್ಮ್ ಬರ್ರಿ.
ಏ ಯಾಕಲ್ದಕ್ಕ ಹೋಮ್ರೆ ನಡ್ರಿ.
ಯಪ್ಪ ಏನಪ್ಪ ಇದು, ಯಾರು ಕರ್ಕೊಂಬಂದಿ?
ಯಾಕ ಯಾಕ ಇವ್ರು ಬೆಂಗಳೂರವ್ರು
ಏ ಬ್ಯಾಡ, ಏನ್ ಏನ್ ಮಾಡಕ್ ಬಂದಾರಪ್ಪ ಇವ್ರು?
ವಿಡಿಯೋ ಮಾಡ್ಲಕ್ ಬಂದಾರ ನಮ್ಗೆ ಹಟ್ಟಿದ.
ಬ್ಯಾಡಪ್ಪ ಯಪ್ಪ, ಏನಾರ ಮಾಡಿದೆ ಅಂದ್ರೆ ಏನ್ ಮಾಡ ಮುಂದಡಿಗೆ?
ಏ ಏನು ಮಾಡಲ್ಲ ಅವ್ರ.
ಬ್ಯಾಡಪ್ಪ, ಮತ್ತೆ ಏ ಏನಾರ ಮಾಡ್ಕೊಂಡು ಹೋಗಿ ಏನಾರ ಮಾಡಿದ್ರಂದ್ರ
ಏ ಅವ್ನು ಏನು ಮಾಡಲ್ಲ ಅವ್ರು. ಸುಮ್ಮ ವಿಡಿಯೋ ಮಾಡ್ಕೊಂಡ್ ಹೋಗಿ ನಮ್ಮದು ಇದ್ರಾಗ ಹಾಕ್ತಾರ, ಮೊಬೈಲ್ದಾಗ ಟಿವಿಯಾಗ ಹಾಕ್ತಾರ ಅವ್ರು.
ನೋಡಪ್ಪ, ನಿನಗ ಗೊತ್ತು, ನನಗೇನ್ ಗೊತ್ತಿಲ್ಲ.
ಏನ್ ತಲೆ ಕೆಲ್ಸ ಮಾಡಿ
ಹಾ ಹಾ
ತರ ಏನಿಲ್ಲ.
ಏನಿಲ್ರಿ, ಸುಮ್ಮ ಹೆಣ್ಮಕ್ಳಿಗೆ ಗೊತ್ತಿರಲ್ರಿ.
ಹೌದೌದು.
ಒಮ್ಮೆ ಯಾರ ಬರ್ತಾರ ಅಪ ಅನ್ಸ್ಬಿಡ್ತದ, ಅದಕ್ ಹಂಗ ಅಂತಿರ್ತಾರ್ರಿ ಅವ್ರು.
ಹಾ
ಹಾ ಹಾ
ಈಗ ಓ ಮನ್ನಿ ಇವ್ರು ಎಲ್ಲ ನಮ್ಮಿಂದ ಇರ್ತಾರ್ರಿ, ಅಲ್ಲೇ ಕುರಿ ಮೇಸ ಅಂತ. ಇವ್ ಮನ್ನಿ ಒಂದ್ ಎರಡ್ ಮರಿ ನಾಕ್ ಮರಿ ಈದವಲ್ರಿ. ಇವು ನಾಯಿ ನರಿ ಒಂದ್ ಸ್ವಲ್ಪ ಇದು ಆತಾವ ಅಂತ ಹೇಳಿ ಇವಕ್ಕು ಕಾಯ್ಬೇಕಲ್ರಿ ಒಂದ್ ಸ್ವಲ್ಪ.
ನಾವು ಕಾಯ್ಕೊಂಡು ಕುಂತ.
ಸಣ್ಣ ಸಣ್ಣ ಅಲ್ರಿ ಮರಿಗಳು
ಏ ಮತ್ತ ಇರ್ತಾವ್ರಿ ನಮ್ಮ ಹಟ್ಟಿ ಅಂದಾಗ ಹಿಂಗೇ ರೀ, ನಮ್ ಜೀವನ ಹಿಂಗೇ ರೀ ನಮ್.
ಹ್ಞೂ ರೀ, ದಿನ ಒಂದೆರಡು ಅಲ್ಲಿ ಹಾಕ್ತಿರ್ತಾವ್ರಿ, ಮರಿ ಹಾಕ್ತಿರ್ತಾವ, ಈತಿರ್ತಾವ್ರ ಅವು.
ಹಾ ರೀ ಹಾ ಹಾ ರೀ ಆಯ್ತ್ರಿ.
ಹಾ ರೀ. ಹ್ಮ್
ಏನ್ ತೋಕಂತೀರಿ ತೋಕಂಬಿಡ್ರಿ.
ಹಾ ರಮೇಶ, ನೆಲ್ಲ ತಗೋಪ್ಪ.
ಹ್ಮ್
ಆ ಬೀರಪ್ಪ ಅವ್ರೆ, ಒಂದ್ ಎಲ್ಲಾದ್ರೂ ಕುತ್ಕೊಂಡ್ ಮಾತಾಡೋಣ.
ಹಾ ರೀ. ಹಾ ಬರ್ರಿ ಬರ್ರಿ, ಇಲ್ಲಿ ಎಲ್ಲಿ ಕೊಡಮ್ಮ ಅಂತೀರಿ ಅಲ್ಲಿ ಕೊಡಮ್ರಿ.
ಹಾ
ಹಾ
ನೀವೇ ನೋಡ್ರಿ ಎಲ್ಲಿ ಕೊಡಮ್ಮ ಅಂತೀರಿ.
ಮಾತಾಡೋಣ.
ಹಾ ಬರ್ರಿ ಬರ್ರಿ.
ಬನ್ನಿ ರಮೇಶ.
ಏ ನಮ್ದು ಹಿಂಗೆ ನೋಡ್ರಿ, ಇಂತಲೇ ನಾವು ಎಲ್ಲ ಕುರಿಕಿ ಪರಿಕಿ ಎಲ್ಲದ್ರಾಗ ಬಿದ್ದು ಹೇಳೋರ್ರಿ ನಾವು ಮಂದಿ.
ಅದ್ರಾಗ ಅಲ್ಲ, ಜೀವನನೇ ಇಲ್ಲೇ ಆದ್ರಿ ನಮ್ದು.
ಹಾ ಕೂಡ್ರಿ ನೀವು ಕೂಡ್ರಿ. ಹಾ ಕೂಡ್ರಿ ಸರ್. ನಿಮ್ಗೊಂದು ಇದು ಕಲ್ಲಾಗ್ಲನ್ರಿ?
ಹಾ ಕಾಸದ ಹಂಗೆ ಹಂಗೆ ಒತ್ತು ಕೂತ್ಕೊ,
ತರ್ತಿ ತರ್ತಿ ತರ್ತಿ. ಹಾ ಕೂಡ್ರಿ ಸರ್ ಕೂಡ್ರಿ.
ಹಾ
ಹಂಗೆ ಹಂಗೆ ಒತ್ತು ಕೂತ್ಕೊ.
ಹಾ
ಅಕ್ಕೋರೆ, ವರ್ಷ ಪೂರ್ತಿ ನೀವು ಎಲ್ಲ ಹಿಂಗೆ ಇದೆ ದೊಡ್ಡಲ್ಲೇ ಇರುತ್ತೆ.
ಹಾ ರೀ, ಇಲ್ಲಿ ದೊಡ್ಡಾಗಿರ್ತೀವ್ರಿ. ಇದೇ ನಮ್ದು ಅದಿದ್ರಿ ಹೊಲ ರೀ, ಇಲ್ಲೇ ಎಲ್ಲ ನಮ್ದು, ಇವನೇ ಜೀವನ ರೀ ನಮ್ಗ.
ಹಾ ಹಾ
ಸರ ನಮ್ಮ ಅಕ್ಕ ಪದ ಆಡ್ತಾಳ್ರಿ, ಭಾರಿ ಆಡ್ತಾಳ್ರಿ.
ಹಾ ಹೌದ್ರಿ ಅಕ್ಕ, ಹಾಡ್ ಆಡ್ತೀರಿ?
ಹ್ಞೂ ರೀ,
ಹಾ ಸ್ವಲ್ಪ ಏನ್ ಆಡ್ತೀವ್ರಿ, ಸ್ವಲ್ಪ ಸ್ವಲ್ಪ ಬರ್ತಾವ್ರಿ ಅಷ್ಟೇ.
ಅವಾಗ ಆಡ್ತಿರ್ತಾರ್ರಿ ಎಲ್ಲಾರ.
ಹ್ಮ್ ಯಾವ ನೀವು ಮತ್ತೆ ಮದ್ವೆ ಆದ್ವು ಅಂದ್ರ ಅಲ್ಲಿ ಹೋಗಿರ್ತಾರ, ಸ್ವಲ್ಪ ಸ್ವಲ್ಪ ಆಡ್ತೀವಿ ಹೆಂಗ.
ರಮೇಶ್ ಅವ್ರೆ, ಬರ್ರಿ, ಈಗ ಹಾಡಾಡ್ತಾರಂತ ಅಕ್ಕರ. ಈ ಕಡೆ ಈ ಅಂಗಲ್ ತಗೊಬರ್ರಿ, ಇಲ್ಲಿ ಬರ್ರಿ.
ಕುಂದ್ರೆ ಕುಂದ್ರೆ ಜಾಣೆ ಕುಂದುದ ಕಾಟಾಣೆ, ಕುಂದ್ರೆ ಕುಂದ್ರೆ ಜಾಣೆ ಕುಂದುದ ಕಾಟಾಣೆ, ಬಂಗಾರದ ಮಂಟಪದ ಸಿಂಗಾರದ ರಾಣಿ, ಕುಂದ್ರೆ ಮಂಟಪದ ಆರತಿಗೆ, ಬಂಗಾರದ ಮಂಟಪದ ಸಿಂಗಾರದ ರಾಣಿ, ಕುಂದ್ರೆ ಮಂಟಪದ ಆರತಿಗೆ.
ಅಕ್ಕಾರ ಚಂದ ಆಡಿದ್ರಿ, ಭಾರಿ ಚಂದ ಆಡಿ, ಬಹಳ ಖುಷಿ ಆಯ್ತು.
ಹಾ ರೀ.
ಇಂತ ಹಾಡ ಇಲ್ಲೇ ಕೇಳಕ್ ಹೋಗತ್ ನೋಡ್ರಿ.
ಆಯ್ತ್ರಿ, ಏನ್ ಬಂದಾಟ ಆಡಿವ್ ನೋಡ್ರಿ.
ಕೇಳಿದ್ರೆ ಆಗಳ ಹಾಡೋರ್ ಕೇಳಿದ್ರೆ ನಿಲ್ಸಿದಾನ.
ನಮ್ ತಮ್ಮ ಬಾರಿ ಆಡ್ತಾನ್ರಿ. ಅಲ್ಲಿ ಮರಿಗೋಳ್ ಮೇಸಕ್ ಹೋಗ್ತಾನ ನೋಡ್ರಿ, ಎಲ್ಲ ಕಲ್ತಿರ್ತಾನ ನೋಡ್ರಿ, ಎಲ್ಲ
ಹಾ ಹಾ
ಹಿಂಗೆ ರೀ ಫೋನೇ ಬರ್ತಾವ್ರಿ, ಹಿಂಗೆ ಕೇಳ್ಕಂತ ಹಂಗೆ ಒದರ್ಕಂತ ತಿರ್ಗಾಡ್ತೀವಲ್ರಿ,
ಆಡ್ತಾನ್ರಿ.
ಏ ಇಲ್ಲ ಇಲ್ಲ, ಹಾಡ್ರಿ, ಒಂದ್ ಹಾಡ್ಬಿಡ್ರಿ ಹಂಗೆ.
ಹಿಂಗೆ ಭಯಪಟ್ಟ ಆಗ್ಯಾವ್ರಿ. ಯಾವ್ದಲ್ರಿ?
ಯಾವ್ದನ್ನ ಹಾಡ್ರಿ, ನಿಮ್ಗೆ ಇಷ್ಟ ಆಗೋದ, ನಮ್ಗೆಲ್ಲ ಇಷ್ಟ ಆಗ್ತಾವ ನೀವು ಹಾಡೋದು.
ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ, ಹೇ ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಆ ಈಟಿಟ ಬರ್ತಾವ್ರಿ, ಸ್ವಲ್ಪ ಸ್ವಲ್ಪ ಬರ್ತಾವ ನಮ್ಗೆ,
ಏ ಸೂಪರ್, ಹಾ ಸೂಪರ್ ಧ್ವನಿ, ಅದ್ರ ಮಗ್ನ ಆಗ್ಬಿಟ್ಟಿದ್ದೀವಿ ನಾವು.
ಬಾಳ ಬರಂಗಿಲ್ರಿ. ಹೌದಾ?
ಏ ಸೂಪರ್.
ಹಿಂಗೆ ರೀ.
ಹಾ ಮತ್ತೆ ಹಾ ಏ ಹಾಡು.
ಮತ್ತೊಂದ್ ಅಲ್ಲನ್ರಿ, ಮತ್ತೊಂದ್ ಅಲ್ಲ.
ಹಾ ಈ ಕಡೆ ಬಾ, ಈ ಕಡೆ ಬಾ ನೀವು ರಮೇಶ. ಹ್ಮ್ ತಗೋ.
ಕೆಳ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೆಳ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಏ ಇಂಥವೆಲ್ಲ ಆಡ್ತೀವ್ರಿ.
ಏನಪ್ಪ, ಏನ್ ಸ್ವರ ನಿಂದು? ಹಾ
ಕಂಚ ಕಂಚ ಇದ್ರ ನಮ್ ತಮ್ಮಂದ ದನಿ ಇನ್ನ ಕೇಳ್ರಿ, ಇನ್ನ ಆಡ್ತಾನ್ರಿ.
ಏ ಸಿಂಗ್ ಕಳ್ಸಿದ್ರು.
ಚಂತಲ್ ಕುಂತ ಚಂತನ ಆಡ್ತಾನ್ರಿ.
ಇವ್ ಇವ್ರು ಆಡಾರಲ್ರಿ, gururaaj hoskote ಅಂತ ಹೇಳಿ ಆಡಾರಲ್ರಿ ನಮ್ಮ ಮಾಲಿಂಗ್ಪುರದವ್ರು.
ಹಾ ಗುರು ದೊಡ್ಡ ಜನಪದ ಸಿಂಗರ್.
ಏ
ಅದು ಏನ್ ಹಾಡ ಆಡ್ಯಾರ್ರಿ ಅವನು, ಅವನು ಭಾರಿ ಆಡ್ಯಾರ.
ಯಾವ್ದು ಯಾವ್ದು?
ಆದ್ರೆ ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗ್ತೈತಿ ಈ ಜಗದೊಳು ಕಾಣೋ, ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ ತಿರುಗಿ ಬರುವಳೇನೋ, ತಮ್ಮ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ.
ಈ ಮರುಳೇನು ತಮ್ಮ ಭರವಸೆ ಸಿಗುವಳೇನು
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗ್ತೈತಿ ಈ ಜಗದೊಳು ಕಾಣೋ. ಹಿಂಗೆಲ್ಲ ಆಡ್ತೀವ್ರಿ.
ಭಾರಿ ತುಂಬಾ ಬ- ಅದ್ಭುತ ಗಾಯಕರು ಅವ್ರು.
ಏ ಭಾರಿ ದೊಡ್ಡ ಗಾಯಕರು ಬಿಡ್ರಿ ಅವ್ರು.
ಆ ಕ ಸಾಂಗ್ಸ್ ಎಷ್ಟು ಚೆನ್ನಾಗಿ ಬ- ಬಹಳ ಮೀನಿಂಗ್ಫುಲ್ ಇರ್ತಾವಲ್ರಿ ಅವ್ರು ಜನಪದ ಸಾಂಗ್ ಎಲ್ಲ ಮನ್ಸಿಗೆ ಹತ್ತಂಗ ಇರ್ತಾವ ಸಾಂಗ್ಗಳು, ಬಹಳ ಚಂದ ಬರ್ತಾವ.
ಏ ಅವ್ರು ಬಾಳ ಆಡ್ಯಾರ್ರಿ ಅವ್ರೆಲ್ಲ. ಹ್ಮ್ ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ.
ಅವ್ರದು ದನಿ ಅಂದ್ರ ಹೋಗಬಾರ್ದು.
ಮತ್ತೆ ಏ ಸೂಪರ್.
ಇವೆಲ್ಲ ಬಾಳ ಅವ್ರಿ. ಸುಮ್ನೆ ನಾವು ಆಡ್ದಂಗ ಆತ್ರಿ ಅದು.
ಏ ಅವ್ರು ದರ್ಶನ ಆಗಿದ್ದಾರೆ, ನಮ್ಗೆ ಬಹಳ ಖುಷಿ ಆಗಿದೆ.
ಹೌದ್ರಾ?
ಈಗ ನೆಕ್ಸ್ಟ್ ಅವ್ರದೇ ಇಂಟರ್ವ್ಯೂ ಮಾಡ್ಬೇಕು ನಾವು.
ಹೌದ್ರಾ? ಏ ನಿಮ್ದು ಫೇಮಸ್ ಆಗಿರ್ಬೇಕ್ರಿ ಯೂಟ್ಯೂಬ್ ಚಾನಲ್.
ಏ ಫೇಮಸ್ ಆಗಿದೆ, ಫೇಮಸ್ ಆಗಿದೆ.
ಹ್ಮ್ ರೊಕ್ಕ ಗಿಕ್ಕ ಬರ್ತದನ್ರಿ ನಿಮ್ಗ?
ಏ ರೊಕ್ಕ ಬರ್ತಾವ್ರಿ, ಈಗ ಬರಲ್ಲ, ಮುಂದ್ ಬರ್ತಾವ.
ಹಾ ಹಾ
ಈಗ ಚಾಲು ಮಾಡಿ ಬದ್ಮಾಸ್ ಬಾಡೆಗಳು ಅಂತ ನಮ್ ಚಾನಲ್ ಹೆಸರು.
ಅಬ್ಬೋ ಹ್ಮ್
ಹ್ಮ್
ಬದ್ಮಾಸ್ ಬಾಡೆಗಳ ಯೂಟ್ಯೂಬ್ ಅಂತ ಹೊಡೆದ್ರೆ ಸಾಕು, ಬಂದ್ಬಿಡ್ತದ ನಮ್ದು.
ಬದ್ಮಾಸ್ ಬೇಡ,
ಹೌದ್ರಿ.
ಬದ್ಮಾಸ್ ಬೇಡ ಬೇಡ್ರ.
ಹಾ ಈಗೆಲ್ಲ ನಿಮ್ದೆಲ್ಲ
ಬಂದ್ಬಿಡ್ತು ನೋಡ್ರಿ.
ಬರ್ತದ್ರ?
ಅಪ್ಪೋ ನಮಗೇನ್ರ ಬೈತಾರನ್ರಿ ಮತ್
ಹೌದ್ರ?
ಏ ಭಯದಿಲ್ಲ ಅದೇನಿಲ್ಲ, ಚಾನಲ್ ಹೆಸರು ಹಂಗ್ ಮಾಡಿದೀವಿ,
ಬದ್ಮಾಸ್ ಬೇಡಗಳಂತ. ಹಾ ಹಾ ಹಂಗಿದ್ರ
ಹಾ ಹಾ
ಜನಗಳಿಗೆ ಬೇಗ ರೀಚ್ ಆಗ್ಲಿ,
ನಡೀತದ ಬಿಡ್ರಿ.
ಹಾ
ಹಾ ಹಾ ಹಾ ಹೌದ್ರಾ?
ಬೇಗ ಹೆಸರು ಕ್ಯಾಚ್ ಆಗ್ಲಿ ಅಂತ ಅಂದ್ಬಿಟ್ಟು ಬದ್ಮಾಸ್ ಬಾಡೆಗಳು ಅಂತ ಚಾನಲ್ ಮಾಡಿದೀವಿ.
ಹ್ಮ್
ಏ ಬಾರಿ ಬಿಡ್ರಿ ನೀವು.
ಮತ್ತ ನನ್ನ ಹತ್ರ ಫೋನ್ ಇಸ್ಕೊಳ್ರಿ, ಯೂಟ್ಯೂಬ್ ಚಾನಲ್ದಾಗ ಹೋಗಿ
ಹಾ ಏ ತೋರ್ಸ್ತೇನ್ರಿ ನಮ್ಮ ಅಕ್ಕರಿಗೆ ಮೈನರಿಗೆ ಎಲ್ಲರಿಗೂ ತೋರ್ಸ್ಬಿಡ್ತೇನ್ರಿ.
ತೋರ್ಸ್ತಾ ಅನ್ಬಿಡ್ರಿ.
ಏ ತೋರ್ಸ್ತೇನೆ.
ಚಾನಲ್ ಹೆಸರು ಗೊತ್ತೈತಲ್ಲಪ್ಪ,
ಯಾವ್ದ್ರಿ ಅದ ಏನೋ ಸರ್ ಗೊತ್ತಾಗ್ಲಿಲ್ರಿ.
ಬದ್ಮಾಸ್ ಬಾಡೆಗಳು ಅಂತ
ಹೌದ್.
ಆಯ್ತು ಆಯ್ತು ಅಲ್ಕತ್ತಿ ಮಕ್ಳು ನಡೀತದ ನಡೀತ್ರಿ.
ಚಾನಲ್ ಹೆಸರು. ಒಳ್ಳೊಳ್ಳೆ ಕಾನ್ಸೆಪ್ಟ್ ಅದಾವ ನಡೀತದ. ಮತ್ತೆ ಅಲ್ಲ ಅನ್ನಂಗ ನೀನು ಆಕ್ಟಿಂಗ್ ಮಾಡ್ತ ಅಂತ ಕೇಳಿದ್ವಿ ನಾವು.
ಹಾ ಹಾ ಸುಮ್ಮನೆ ಯಾವಾಗಾರ ಇಟ್ಟಿಟ್ಟು ಏನಾರ ಮಾಡ್ತಿರ್ತೀವ್ರಿ ಅಲ್ಲಿ ಇಲ್ಲಿ ಇಲ್ಲಿ ಕುಡ್ಸೋದು.
ಸಿನಿಮಾ ನೋಡ್ತೀರೇನ?
ಏ ಸಿನಿಮಾ ನೋಡ್ತೀವಲ್ರಿ.
ನೋಡ್ತೀರ?
ಏ ಬಾಳ ನಾವು ಪುನೀತ್ ರಾಜ್ಕುಮಾರ್ ನೋಡಿವ್ರಿ, ದರ್ಶನ ನೋಡಿವಿ, ಸುದೀಪ್ನು ನೋಡಿವಿ, ಯಶ್ನು ನೋಡಿವ್ರಿ.
ಹಾ, ಅಣ್ಣವ್ರ್ದ
ಏ ಅಣ್ಣವ್ರಂತೂ ಬ್ಯಾಡ, ಬಂಡಿ ಕಟ್ಕೊಂಡ್ ಹೋಗ್ತೀವ್ರಿ ನಾವು, ಬಂಡಿ ಕಟ್ಕೊಂಡು ಹೋಗಿ ಸಿನಿಮಾ ನೋಡಿ ಬರ್ತೇವೆ.
ಏ ಡಾಕ್ಟರ್ ರಾಜ್ಕುಮಾರ್ ನಮ್ಮ ಅಕ್ಕಾರ ನಾವು ನಮ್ ನಮ್ಮನ್ನ ಎತ್ಕೊಂಡು ಹೋಗಿ ನೋಡ್ತೀವ್ರಿ ಅವ್ರು. ನಮ್ಮನ್ನ ಎತ್ಕೊಂಡು ಹೋಗಿ ನೋಡ್ಯಾರ್ರಿ.
ಹಾ ಹಾ
ಹೌದಾ? ಹಾ ಹಾ,
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಏ ಅದ್ಭುತ ಮಾಡಿವ್ರಿ ನಾವು.
ಆಕ್ಟಿಂಗ್ ಸೂಪರ್ ಮಾಡ್ತಾರೆ.
ಏ ನಾವಲ್ರಿ, ಅವ್ರು ಮಾಡ್ಯಾರ ಪಾಪ ಅಣ್ಣವ್ರು.
ಅಲ್ಲ ಅಲ್ಲ ಅಲ್ಲ, ಆದ್ರೂ ಅವ್ರ ತರಾನೇ ಮಾಡ್ತಾರಲ್ಲ, ಬಹಳ ಖುಷಿ ಆಗುತ್ತೆ.
ಏ ಎಲ್ಲಿರಿ ನಾವು ಯಾಕಡಿ ಏನ್ ಸುಮ್ ಒದರಾಡ್ತೀವ್ರಿ ಕುರಿ ಅಂದ್ ನಾವು.
ಹೌದಲ್ಲ.
ಹೌದಾ? ಮತ್ತೆ ಯಾರ್ಯಾರು ಮಾಡ್ತಾ ಆಕ್ಟಿಂಗ್ ನೀನು?
ಹಾ
ನಾನ್ರ ಆ ನಮ್ಮ ಇವ್ರಿ ಧೀರೇಂದ್ರ ಗೋಪಾಲ್ ಅವ್ರದ್ದು.
ಯಾರು? ಏ ಮಾಡ್ರಿ, ಬಹಳ ಅದ್ಭುತ ಆಕ್ಟಿಂಗ್.
ಶಿವನೇ ಶಾಂಬುಲಿಂಗ ಏನ್ಲ ನಮ್ಮನ್ನ ಎಂಟ್ರಿ ಮಾಡ್ಲಕ್ಕೆ ಅಂತ ಇಲ್ಲಿಗೆ ಬಂದಿದ್ಯಲ್ಲ, ನಿನಗ ಮಾನ ಮರ್ಯಾದೆ ಐತಲ್ಲ? ನಿನಗೆ ನಾಚಿಕೆ ಮಾನ ಮರ್ಯಾದೆ ಇದ್ರ ನೀಟಾಗಿ ನಮ್ಮ ಅಟ್ಟಿನ ತಗೊಂಡ್ ಹೋಗ್ಲ. ಶಿವನೇ ಶಂಭುಲಿಂಗ.
ಏ ಸೂಪರ್ ಸೂಪರ್ ಸೂಪರ್, ಅದ್ಭುತ ಆಕ್ಟಿಂಗ್. ಮತ್ತೆ ಯಾರು ಮಾಡ್ತೀವಿ?
ಮತ್ರ ಆ ಇವ್ರದ್ ಮಾಡ್ತಿದ್ರಿ ಶಂಕರ್ರಾವ್ ಅವ್ರದ್ದು.
ಹಾ, ಶಂಕರ
ಅಲ್ಲ ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ.
ಹ್ಮ್,
ಈ ಬದ್ಮಾಸ್ ಬಾಡೆಗಳ ಟೀಮ್ ಇದೆಯಲ್ಲ, ಏನ್ ಮಾಡ್ತೀರಿ? ಕಿತ್ತು ದಬಾಕ್ತೀರ?
ಸೂಪರ್ ಸೂಪರ್. ಬೈಬೇಡಪ್ಪ ನಮ್ ಚಾನಲ್ಗೆ.
ಇಲ್ರಿ ಮತ್ ಏನ್ ಅನ್ಬೇಕ ಅನ್ನೋದ್ ಗೊತ್ತಾಗಲ್ಲ ಅಲ್ರಿ,
ಹೌದೌದು
ಹಾ
ಹಂಗೆ ಹೊಡೆದ್ ಬಿಡ್ತೀವ್ರಿ ಒಂದೊಂದ್ ಭಾಷೆದಾಗ ನಾವು.
ಹೌದು. ಅಂದಂಗ ಇವ್ರು ನಮ್ ಕಾಮಿಡಿ ಕಿಂಗ್ ಮಾಡಕ್ ಬರ್ತಾನ saadhu kokila.
ಸಾಧಕ್ ಹೋಗಿಲ್ರಿ, ಸುಮ್ಮ ಟ್ರೈ ಮಾಡ್ತೀವ್ರಿ ಅವ್ರವ್ರು.
ಹಾ, ಏ ಮಾಡು ಮಾಡು ನೋಡ.
ಲೇ ಇದು ತೋಳಲ್ಲ ಕಣೋ, ತೊಲೆ ತೊಲೆ, ಇದು ಅಟ್ಟಿ ಅಲ್ಲ ಕಣೋ, ಅರಮನೆ ಅರಮನೆ.
ಏ ಸೂಪರ್ ಸೂಪರ್. ಏ ಅದ್ಭುತವಾದ ಕಲೆನ ಅಡಗಿದಲ್ಲಪ್ಪ ನಿನ್ನ ಹತ್ರ.
ಏನೋ ಸುಮ್ಮ ಸಾರು ಸೂರು ಕಲ್ತೀವ್ರಿ ಅಲ್ಲೇ, ಏನೋ ಹುಡುಗಾಟದಾಗ ಮಾಡ್ಕೊಂಡ್ ತಿರ್ಗಾಡ್ತೀವಲ್ರಿ.
ಅಲ್ಲ, ನಿನ್ನಷ್ಟು ಕಲೆ ಅಲ್ಲಿ ಇದ್ದರಿಗೆ ಬರಲ್ಲ, ಅಷ್ಟ್ ಚೆನ್ನಾಗಿ ಎಲ್ಲಾರ್ದು ಮಿಮಿಕ್ರಿ. ಮತ್ತೆ ಯಾರ್ಯಾರು ಮಾಡ್ತೀವಿ?
ಏ ಬಾಳ್ ಮಂದಿ ಮಾಡ್ತೀವ್ರಿ, ನೆನಪಿಲ್ರಿ.
ಹಾ
ಆ ಅವ್ರೆಲ್ಲಾ ಮಾಡ್ತೀರಿ. ಅಣ್ಣವ್ರದ್ದು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಮಾಡ್ತಿದ್ವಿ.
ಹಾ ಹಾ, ಮಾಡ್ರಿ ನೋಡ್ ಮಾಡ್ರಿ.
ಅಲ್ಲ ನಿಮ್ಮನ್ ನೋಡಿದ್ರೆ ಬಾಳ ಬಾಳ ಸಂತೋಷ ಆಗ್ತಾ ಇದೆಯಪ್ಪ ನಮಗೆ. ಆ ನಮ್ಮ ಮಟ್ಟಿಗೆ ಬಂದಿದೆಯಲ್ಲ, ಬಾಳ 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 ಒಳ್ಳೇದಾಗುತ್ತೆ ನಿಮ್ಗೆ. ಅಲ್ಲ ನಮ್ಮ ಅರಮನೆ ಇದು, ಆ ನೋಡ್ತಾ ಇದ್ರೆ ಗೊತ್ತಾಗಲ್ವಾ? ಈ ಬೀರಪ್ಪ ಬೀರಪ್ಪ ನಮ್ಮ ಬೀರಪ್ಪದಲ್ಲಿ ಒಳಗಡೆ ಬಹಳ ಅದ್ಭುತವಾಗಿದೆ.
ಹಾ ಹಾ,
ನಿಮ್ಮ ಚಾನಲ್ ಒಳ್ಳೆ ಹೆಸರು ಮಾಡ್ಲಿ ಬದ್ಮಾಸ್ ಬಾಡೆಗಳು.
thank you thank you thank you thank you.
ಚೆನ್ನಾಗಾಗ್ಲಿ ನಿಮ್ದು, ಚೆನ್ನಾಗಾಗ್ಲಿ.
ಅಣ್ಣವ್ರ ಧ್ವನಿಯಿಂದ ಅದು ಹೆಸರು ಬಂದಿದೆ, ಖಂಡಿತ ಒಳ್ಳೇದಾಗುತ್ತೆ ನಮಗೆ.
ತುಂಬಾ ಧನ್ಯವಾದಗಳು. ಹ್ಮ್
ತುಂಬಾ ತುಂಬಾ ಅದ್ಭುತವಾದ ಕಲೆ ಇದೆ ನಿಮ್ಮ ಹತ್ರ. ಹಾಡನ್ನ ಹಂಗೆ ಆಡ್ತಾರ, ಆಕ್ಟಿಂಗ್ ಅಷ್ಟೇ ಮಾಡ್ತಾರ, ಇವರೆಲ್ಲ ಇಂತಲ್ಲಿ ಇರ್ಬಾರ್ದು.
ಏನೋ ಸುಮ್ಮನೆ ಹಿಂಗೆ ಒದರಾಡ್ತೀವ್ರಿ.
ಒಟ್ಟ ಬಾಯಿನೇ ತೆರ್ದ ತೆರ್ದಂಗ್ರಿ ಅವ್ರದು, ಒಟ್ಟ ಮಾಡಿದ್ದೆ ಆಡಿದ್ದೆ ಆಡಿದ್ದೆ.
ಹಾ ರೀ, ನಮ್ ತೆರದ ಇದು ಕೊಟ್ಟಲ್ರಿ ನಮಗ.
ಅಲ್ಲಮ್ಮ, ಮಾತಾಡ್ಬೋದು, ಬಟ್ ಕಲೆನ ಅಷ್ಟು ಈಸಿ ಅಲ್ಲ ಕಲೆ ಕಲ್ಕೊಳ್ಳೋದು.
ಹ್ಞೂ
ಎಲ್ಲ ಕಲ್ತ್ಕೊಂಡ್ಬರ್ತಾರ ಅವ್ರು.
ಅಲ್ಲ ರೀ, ಉಣಕ್ ಬಂದಾಗನು ಮಾತ ಪದ ಆಡ್ತಿರ್ತಾನ್ರಿ, ಹೋಗಕನ್ ಪದ ಆಡ್ತಿರ್ತಾನ, ಅವ್ ಮರಿ ಕಾಯ್ತಿರ್ತಾನ, ಅವು ಆಡಿದ್ದೆ ಆಡಿದ್ದೆ.
ನಮ್ಮ ಅಕ್ಕ ಬೈತಿರ್ತಾಳ್ರಿ ಚಂತನ, ಏನ್ ಒದ್ರಿ ಆಡ್ತಲ್ವ ಆಟ, ನಿನ್ನ ಕಾಲ ಸಾಕ್ ಸಾಕಾಗೈತಿ, ಒಮ್ಮೆ ತಲಿ ನೂಸಾಗನು ಒದ್ರಿ ಆಡ್ತಿ, ಯಾವಾಗಾರ ಚಂದ ಇದ್ದಾಗನು ಒದ್ರಿ ಆಡ್ತಿ, ಬರೀ ಒದ್ರಿ ಆಡೋದೇ ಒಂದೇ ಗಳಿಸಿದ್ದೇನ ಅಂತಿರ್ತಾಳ. ಹಂಗೆ ಹ್ಞೂ ಅಂತಿರ್ತಾಳ.
ವೀರಪ್ಪ ಅದೇನೇನಿಲ್ಲ ಅಕ್ಕರೆ, ಅವ್ನಿಗೆ ಬೆಂಗಳೂರು ಕರ್ಕೊಂಡು ಹೋಗ್ತೀನಿ, ಸಿನಿಮಾದಾಗ ಅವಕಾಶ ಕೊಡ್ತಾನೆ. ಈ ಟ್ಯಾಲೆಂಟ್ ಎಲ್ರಿಗೂ ಸಿಗಲ್ಲ, ಎಲ್ರಿಗೂ ಬರಲ್ಲ.
ಅಯ್ಯ ಅಲ್ಲ ರೀ, ನಮ್ದು ಹಟ್ಟಿ
ಅದ್ಭುತವಾದ ಕಲೆ ಅಡಗಿದೆ.
ಇಲ್ಲ, ಅತ್ತಿಗೆಲ್ಲ ಹೆಂಗ್ರಿ?
ಅಟ್ಟಿನೂ ಇರ್ಲಮ್ಮ, ಅಟ್ಟಿಗೆ ಇಲ್ಲಿ ಯಾರೋ ನಿಮ್ಗೆ ಪೂರ ಆ ಕಡೆ ಇಟ್ಕೊಂಬರಲ್ಲ. ಶೂಟಿಂಗ್ ಯಾವಾಗ ಇರುತ್ತೆ ಅವಾಗ ಕರ್ಕೊಂಡು ಹೋಗ್ತೀವಿ.
ಹೌದ್ರಿ, ಮತ್ತೆ ಎಲ್ಲನ ಇಲ್ಲಿ ನೋಡ್ರಿ, ಇದೇ ನೋಡ್ರಿ, ನಾವ್
ಅಕ್ಕ
ಅಲ್ಲ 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 ಅಲ್ಲ,
ಅದಕ್ಕೆ ಅದಕ್ಕೆ
ಹೋಗಿ ಬಂದ್ಬಿಡ್ತೀನಿ.
ಆ ತರ ತಪ್ಪು ತಿಳ್ಕೊಬೇಡ್ರಿ. ಅವ್ನ ಟ್ಯಾಲೆಂಟ್ ನಾಲ್ಕು ಜನ ಗೊತ್ತಾಗ್ಲಿ ಅಂತ.
ಇವ್ನು ಅವ್ನ್ ಅಕ್ಕದ್ಯಾ ಏನದೀನಿ, ಇವ್ನ ಅವ್ನ್ ಕರ್ಕೊಂಡ್ ಹೋಗಿ ಚಲೋ ಚಾನ್ಸ್ ಕೊಡ್ತೀವಿ ಅಂತ ಬ್ಯಾರಕ್ಕೆ.
ಅಲ್ಲ ಅಲ್ರಿ, ಈಗ ಹಟ್ಟಿ ನಮ್ ಬಿಟ್ಟು ಹೋದ್ರ ನಾವೇನ್ ಮಾಡ್ಬೇಕ್ರಿ ಇಲ್ಲಿ?
ಇಲ್ಲಮ್ಮ, ಆ ತರ ಏನಿಲ್ಲ. ಒಂದ್ ಎರಡ್ ದಿನ ಹೆಂಗನ ಮೇಂಟೈನ್ ಹೇಳ್ತೀರಲ್ಲ.
ಹಾ, ಎರಡ್ ದಿನ ಅಂದ್ರೆ ಹೆಂಗಾರ ಮಾಡ್ತೀವ್ರಿ, ಅದ್ ಪೂರ್ತಿ ನೀವ್ ವರ್ಷನ್ ಗಂಟ್ಲೆ ಆ ಕಡೆ ಕರ್ಕೊಂಡ್ ಹೋದ್ರ ನಮ್ ಕೈಲಿ ಆಗಲ್ರಿ.
ಹಾ ಹಾ, ಅವನ ಕಲೆ ನಾಲ್ಕು ಜನ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು ನಮ್ಮ ಆಸೆ.
ಹಾ ಅಲ್ಲ, ನನಗೂ ನನಗೂ ಆಸೆ ಆದ್ರ ಆತ.
ಹೌದ್ರಿ, ಹಾ ನಾನು ಎರಡ್ ಟಗರ್ ಅದಾವ್ರಿ ಅವು, ಪಾಪ ನನ್ ಬಿಟ್ಟಿರಂಗಿಲ್ಲ ಅವು.
ಹೌದೌದೌದು,
ಹ್ಮ್ ಅವು
ಹ್ಮ್
ಗೊತ್ತಾಯ್ತಲ್ಲ ಆಗಲೇ.
ಹ್ಮ್
ಆಗ್ಲೇ ಅಮ್ಮ, ಸುಮ್ನೆ ಒಂದ್ ಮಾತು ಕರೆದ್ರೆ ಎಲ್ಲ ಬಂದ್ ನಿಂತ್ಬಿಟ್ಟು.
ಹ್ಮ್ ಅದಕ್ಕ ಸ್ವಲ್ಪ ನಮ್ ಟಗರ್ಗಳು ನನ್ ಬಿಟ್ಟಿರಂಗಿಲ್ರಿ ಅವಕ್ ಮತ್ ನಾವೇ ನೋಡ್ಕೋಬೇಕಾದ್ರೆ ಒಂದ್ ಎರಡ್ ದಿನ ಅಂದ್ರ ಬರ್ತೀನ್ರಿ ಅಟ್ಟೆ.
ಅಯ್ಯ, ಅವ್ ನಿಮ್ ಬಾಜು ಅವ್ರಿ. ಹ್ಮ್
ಏ ಖಂಡಿತ ಎರಡ್
ಹಾ
ಹ್ಮ್
ದಿನ ಅಷ್ಟೇ ಇರುತ್ತ.
ಹಾ ಹಾ
ನೀವ್ ತಿಂಗಳನ್ ಗಂಟ್ಲೆ ಅಂದ್ರ ಆಗಲ್ರಿ ಮತ್ತೆ ನಮ್ ಕೈಲೆ.
ಯಾಕಂದ್ರೆ ನಿನ್ ಕಲೆ ನಾಲ್ಕು ಜನ ಇಡೀ ಕರ್ನಾಟಕ ಗೊತ್ತಾಗ್ಲಿ ಅಂತ.
ಹೌದ್ರಾ, ಆಯ್ತ್ ಬಿಡ್ರಿ ಬರ್ತೀವಿ.
ಕರ್- ಕರ್ಕೊಂಡ್ ಹೋಗ್ಲಿ ಬಿಡ ಮಾಮಾಗ, ಹೋಗ್ಲಿ ಆತಗನ ಎಲ್ಲಾ ಸ್ವಲ್ಪ
ಹಾ
ಎಲ್ಲ
ಇದಾಗ್ತದ.
ಎಲ್ಲಾರು ಅವ್ನು ಸೀರಿಯಸ್ ನೋಡ್ಬೇಕಂದ್ರೆ
ಹೋಗ್ಲಿ, ಎರಡ್ ದಿನ ಆದ್ರ ಹೋಗ್ಲಿ.
ನಾನ್ ನೋಡ್ಕಂತಾನ, ಏನ್ ಮಾಡ್ತಾನ ನನ್ ಗಂಡ?
ಆಯ್ತ್ ಆಯ್ತ್, ಹಂಗ
ಏ ಚಂದ್ರ, ನೀವು ಸ್ವಲ್ಪ ದಿನ ನೋಡ್ಕೊಳಪ್ಪ, ಎರಡೇ ದಿನ ನೋಡ್ಕ, ಬಾಳ ದಿನ ಎರಡ್ ದಿನ.
ಎಲ್ಲ ಚಂದ್ರ ಇದ್ ಮಾಡ್ತಾನ.
ಏ ಈಗ ಅಂದ್ರೆ ಈಗನೇ ಕರ್ಕೊಂಡು ಹೊಂಟಿಲ್ಲ, ಇದ್ದಾಗ ನಾವ್ ಬಂದ್ ಕರ್ಕೊಂಡು ಹೋಗ್ತೀವಿ.
ಹಾ
ಶೂಟಿಂಗ್ ಇರುತ್ತಲ್ಲ, ಫೋನ್ ಮಾಡ್ತೀವಿ, ಅವ್ ಬಂದ್ಬಿಟ್ರೆ
ಹೌದ್ರಾ? ಏ ಇನ್ನ ಟೈಮ್ ಅದಂತ ಯಾಕೆ?
ಆಯ್ತ್ ಆಯ್ತ್,
ಏನು ಟೈಮ್ ಟೈಮ್ ಅದ.
ಹಾ
ಹಂಗಿದ್ರೆ ಏನ್ ಪರವಾಗಿಲ್ಲ ಬಿಡು.
ಶೂಟಿಂಗ್ ಇದ್ದಾಗ ಹೇಳ್ತೀವಿ, ಬಂದ್ ಕಳ್ಸ್ಕೊಟ್ರೆ ಆಯ್ತು.
ಹಾ
ಹಾ, ಎರಡ್ ದಿನ ಅಂದ್ರ ಬರ್ತಾನ.
ಯಾಕಂದ್ರೆ ಇವಂದು ಅಭಿನಯ ಇಡೀ ಎಲ್ಲ ಪ್ರಪಂಚ ನೋಡ್ಲಿ ಅಂತ.
ಏ ಭಾರಿ ಸ್ಟೈಲ್ ಮಾಡ್ತೇನ್ರಿ, ವಿಷ್ಣುವರ್ಧನ್ ಸರ್ ಗತ್ಲೆ ನಡಿತೀನ್ರಿ ನಾ.
ಏ ಹೌದಾ?
ತೋರ್ಸ್ನೇನ್ರಿ?
ಹಾ,
ಏ ಏ ಬೀರ ಬಾರೋ ಈ ಕಡೆ, ಇವೆಲ್ಲ ಕಲ್ತೀವ್ರಿ. ಅಣ್ಣವ್ರ ಗತ್ಲೆ ಬರ್ಲನ್ರಿ?
ಹಾ ಅಣ್ಣ,
ನೋಡ್ರಿ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಬಹಳ ಆನಂದ ಆಗ್ತಾ ಇದೆ ನನಗೆ. ಏ ಇವೆಲ್ಲ ಮಾಡ್ತೀವ್ರಿ.
ಏ ತುಂಬಾ ಅದ್ಭುತವಾದ.
ಹಾ ರವಿಚಂದ್ರ ಗತ್ಲೆ ಬರ್ತೇನೆ ನೋಡ್ರಿ ಈಗ.
ಹೌದಾ?
ಹಾ ನೋಡ್ರಿ, ರವಿಚಂದ್ರ ಹಿಂಗೆ ಬರ್ತಾರ್ರಿ.
ಏ ಸೂಪರ್.
ಸಿನಿಮಾ ನೋಡಿ ನೀವು ಅವಾಗ ಅವಾಗ ಇದು ಮಾಡ್ತೀವಲ್ರಿ.
ಇಲ್ಲ, ನಾವೆಲ್ಲ ನೋಡ್ತೀವಪ್ಪ, ಆದ್ರೆ ನಮ್ಗೆ ಮಾಡಕ್ ಬರಲ್ಲ ಆ ತರ.
ಹಾ ಹಾ
ಕಲ್ತಿದ್ಯಲ್ಲ, ಗ್ರೇಟ್. ಅದು ಎಲ್ರಿಗೂ ಕೊಡಲ್ಲ, ಎಲ್ರು ಅನುಕರಣೆ ಮಾಡೋದು ಸುಮ್ನಲ್ಲ ಒಬ್ಬ ಮನುಷ್ಯನು.
ಸ್ವಲ್ಪ ವೈರಲ್ ಮಾಡ್ರಿ ನಮ್ದು ಹಂಗೆ ಮೊಬೈಲ್ದಾಗ.
ಏ ಖಂಡಿತ ಚಾನಲ್ ಮುಖಾಂತರ ಫುಲ್ ನೋಡು, ಹೊರಗಡೆ ಮಾಡ್ತಲ್ಲ.
ಹಾ ಹೌದ್ರಿ, ಬಾಳ್ ಮಂದಿ ಬರೇ ಮಾಡ್ತಾರ ಮಾಡ್ತೀವಿ ಅಂತಾರ್ರಿ.
ಈಗ ನೀವು ಅದು ಅದಿದಾಯ್ತಂದ್ರ ಅದೇನ್ ಬಿಡುಗಡೆ ಮಾಡ್ತಾರಂತಲ್ರಿ, ಅವಾಗ ಆದಾಗ ನಮ್ಗ್ ಸ್ವಲ್ಪ ಹೇಳ್ರಿ, ನಾವ್ ನೋಡ್ತೀವಿ.
ಏ ಖಂಡಿತ ಫೋನ್ ಮಾಡಿ ಹೇಳ್ತೀವಿ, ನೀವು ನೋಡ್ರಿ ಚಾನಲ್ ಬಿಟ್ಟು ಅಂತ ಹೇಳ್ತೀವಿ, ಖಂಡಿತ ನೀವು ನೋಡ್ಬೋದಮ್ಮ.
ಆಯ್ತ್ ಆಯ್ತು ಆಯ್ತ್ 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 ಆಯ್ತ್, ಮಾಡ್ತೀವಿ.
ನಿಮ್ ಕಡೆ ರೊಟ್ಟಿ ಗಿಟ್ಟಿ ಮಾಡ್ತಾರಲ್ಲ, ಬಹಳ ಚಂದ ಮಾಡ್ತಾರಮ್ಮ.
ಬರ್ರಿ
ಬರ್ರಿ ನಮ್ಮ ಮನಿಗ್ ಊಟ ಮಾಡಂತ್ರಿ.
ಏ ಮಾಡ್ಕೊಂಡೆ ಇಲ್ಲಿ ಬನ್ನಿ, ಮಾಡ್ಕೊಂಡೆ ಹೋಗ್ತೀವಮ್ಮ.
ಮಾಡಿ ಊಟ ಮಾಡಿ.
ಆಗ ರೊಟ್ಟಿ ಕೊಟ್ಟೆ ನಾನು, ನೀ
ಹಾ
ಅದೇನು
ಕಟ್ಟಿದ್ದಲ್ಲ ಬುತ್ತಿ
ಹಾ ಹಾ ಹಾ
ಖಾರ ಹಾಳಾಗ್ಬಿಟ್ಟು
ಟೊಂಗ್ರ ರೊಟ್ಟಿ ಅದು ಹೀರಿಕಾಯಿ ಪಲ್ಯ ಕೊಟ್ಟೆ ಉಸು ಉಸಲ್ಲ ಸಾಯ್ತಾರ ಅವ್ರ, ಏನ್ ತಿನ್ನೋದಾಗಲ್ಲ ಅವ್ರಿಗೆ.
ಅವ್ರ ಮತ್ ಖಾರನೇ ಉಣೋದಿಲ್ಲಲ್ಲ ಅವ್ರು,
ಹಾ, ಏನ್ ಮಾಡಕ್.
ಸಿಕ್ಕಾಪಟ್ಟೆ ಖಾರ ಇತ್ತಮ್ಮ, ಕಿವಿ ಎಲ್ಲ ನೀರ್ ಬಂದ್ಬಿಟ್ಟು.
ಕಡಿಮೆ ಉಣ್ತಾರ. ನಿನ್ನೋಡ್ ಖಾರ ಯಾರು ಉಣ್ತಾರ? ಅಥವಾ ಉಣೋದಿಲ್ಲ ಪಾಪ ಅವ್ರಿಗೆ, ಅಂತದ್ ಹಾಕೊಡ್.
ಹಾ, ಬೆಂಗಳೂರ್ ಮಂದಿ ಅಲ್ಲ, ಅದಕ್ಕೆ ಹೋಗಂಗಿಲ್ಲ ಅವ್ರಿಗೆ.
ಹಾ
ಶೇಂಗದ ಖಾರ ಅದು ಹಾಕಿ
ಇಲ್ಲ, ಅದು ನಾನು ಏನ್ ಮಾಡ್ದೆ, ಅವು ಆಡ್ ಮತ್ತೆ ಈ ಕಡೆ ಒಳಗ ಇದ್ರಾಗ ಬಿಟ್ಟಿವ್ ನಾವು, ಆ ಮದ್ರಿಕಿ ಸಾವ್ಕಾರನ ಹೊಲ್ದಾಗ ಬಿಟ್ಬಿಟ್ವಿ.
ಹ್ಮ್
ಅವು ಮತ್ತೆ ಅವೆಲ್ಲ ಇದಾಗ್ಬೇಕಲ್ಲ, ಅವು ಸಿಗ್ಲಿಲ್ಲ ಕೈ.
ಹೌದನ?
ಇರ್ಲಿ ಇರ್ಲಿ, ಆದ್ರೆ
ಹಾಲ್ಗಿಲ್ ಹಿಂಡಿ ಕೊಡ್ತಿದ್ವಿ, ಹಸಿ ಹಾಲು
ಅಂದ್ರ
ಚೆನ್ನಾಗಿತ್ತಮ್ಮ,
ಕುಡಿತಿದ್ರು.
ಕಾಳಜಿಯಾರ ಮಾಡಿದ್ರ ಇಲ್ಲ ಪಾಪ,
ಹ್ಮ್ ಹಾ
ಚೆನ್ನಾಗಿ ಚೆನ್ನಾಗಿತ್ತು. ಆ ಕಡೆ ಅದೆಲ್ಲ ಬಂದಿದೀವಿ, ನಿಮ್ ಕೈಯಿಂದ ರೊಟ್ಟಿ ಊಟ ಮಾಡ್ಕೊಂಡು ಹೋಗ್ತೀವಿ.
ದೂರ್ಲಿಂದ ಅಷ್ಟು ದೂರ್ಲಿಂದ ಬಂದಾರ. ಹ್ಮ್ ಹಾ, ಬದ್ನಿಕಾಯಿ ಎಣ್ಣೆಗಾಯಿ.
ಅದ ಎಣ್ಗಾಯಿ ಅಂತಾರಲ್ಲ, ಗೊತ್ತಲ್ಲ? ಆ ಹಾ ನಿಮ್ ಕಡೆ ಬದ್ನಿಕಾಯಿ ಪಲ್ಯ ಅಂತ ಅದ್ ಮಾಡಿಕೊಡ್ರಮ್ಮ, ತುಂಬಾ ಖುಷಿಯಿಂದ
ಹಾ
ಆಯ್ತಾಯ್ತು ಆಯ್ತಾಯ್ತು,
ಊಟ ಮಾಡ್ಕೊಂಡು ಹೋಗ್ತೀವಿ ನಾವು, ಆಯ್ತಾ?
ಆಯ್ತು ತೋರ್ರಿ, ಈ ಬಜಾರ್ದಾಗ ಹೋಗಿ ತಂದ್ ಬಿಡ್ತೀರಿ ಬದನಿಕಾಯಿ.
ಅಷ್ಟೇ ಮಾಡ್ರಿ ನೀವು. ಉಣದೆಚ್ಚ ನಾವು ಮಾಡೋದೆಚ್ಚ.
ಏನ್ ಎಳಿ ಸಿಗ್ತಾವ ನಮ್ ಕಡೆ.
ಹಾ, ಅದ
ಹ್ಮ್,
ಹಾ ಹಾ ಹಾ
ತುಂಬಿಬಿಟ್ಟು ಶೇಂಗದ ಏನಪ್ಪ ಎಲ್ಲ ತುಂಬಿ ಮಾಡ್ತಾರಲ್ಲ, ಬಹಳ
ತುಂಬ ಬದನಿಕಾಯಿ
ಆಯ್ತಾಯ್ತು.
ಚೆನ್ನಾಗಿದೆ.
ಅಂತೀವ್ರಿ ನಾವು, ತುಂಬ ಬದನಿಕಾಯಿ.
ಹ್ಮ್
ಹ್ಮ್, ನಿಮ್ಗೆ ಯಾವ್ದ್ ಬೇಕ್ರಿ?
ತುಂಬಾ ನಮ್ಗೆ ಎಳೆ
ಮುಳು ಬದನಿಕಾಯಿ ಏನ ಮೈಸೂರ್ ಬದನಿಕಾಯಿ?
ಏ ಯಾ ಯಾವ್ದು ನಮ್ಗೆ ಅದ್ರ ಗೊತ್ತಿಲ್ಲಪ್ಪ, ಒಟ್ನಲ್ಲಿ ಮಾಡಿ.
ಇಲ್ಲ, ಮುಳು ಬದ್ನಿಕಾಯಿನೇ ಚಲೋ ಇರ್ತಾವ ಅವು.
ಹಾ ಹಾ,
ಮುಳು ಬದನಿಕಾಯಿ ತರ್ತೀವ್ರಿ, ಬಾಳ ಚಲೋ ಇರ್ತದ್ರಿ, ಟೇಸ್ಟ್ ಇರ್ತದ.
ಹಾ ಹಾ
ಆಯ್ತು, ಎಲ್ಲ
ಹ್ಮ್, ಬಾಯಿಗೆ ರುಚಿ
ಅದ್ನೇ
ಚೆನ್ನಾಗಿರ್ತದೆ, ಮಾಡ್ರಿ.
ಬರ್ತದ, ಇಂಪಡ್ ಬರ್ತದ.
ಸ್ವಲ್ಪ ಖಾರ
ಯಾಕಪ್ಪ ಅಂತಂದ್ರ ಹಾ
ಹೋಗಪ್ಪ, ಒಂದ್ ಅರ್ಧ ಕೆಜಿ ತಂದು ಕೊಡು, ನಾವು ಮಾಡಿ ಕೊಡ್ತೀವಿ.
ಹಾ ಹಾ ಅರ್ಧ ಕೆಜಿ ತಂದು ಮಾಡಿ ಇವ್ರಿಗೆ
ಆಯ್ತು ಹಂಗಾರೆ.
ಊಟ ಮಾಡಿ ಹೋಗೋಳ್ರ.
ಬುತ್ತಿನೇ ಕಟ್ಟಿ ಬಿಡಾಕ ಓಲೆ.
ಹಾ ಆಯ್ತು ಆಯ್ತು ಆಯ್ತು.
ಕೈತನ ನೆನ್ಸಿವಿ, ಬಹಳ ಖುಷಿ ಆಯ್ತು, ಬಹಳ ಚಂದ ಅದ ನೋಡು.
ಹಾ ಹಾ ಏ ರೀ, ನಮಗ್ ಇವೇ ರೀ, ಇವೇ ಬಂಧು ಬಳಗ ಎಲ್ಲಾ ನಮ್ಗ ಆಪ್ತರು.
ಹ್ಮ್
ಹಾ ರೀ ಮಳಿಗ.
<laughs> ನೋಡು, ಮಾಳಿಂಗ ಅಂದ್ರೆ ಹೆಂಗ್ ನೋಡತ್ತೆ ನೋಡು. ಹಾ, <laughs> ಸೂಪರ್. ಆಯ್ತು, ನಿಮ್ಮ ಹತ್ರ ಬಂದು ಇಷ್ಟೊಂದೆಲ್ಲ ಡಿಸ್ಕಷನ್ ಮಾಡಿ ನಿಮ್ ಬಗ್ಗೆ ಎಲ್ಲ ತಿಳ್ಕೊಂಡು ಬಹಳ ಖುಷಿ ಆಯ್ತು ನಮ್ಗ. ತುಂಬಾ ಧನ್ಯವಾದಗಳು ಇಷ್ಟೊತ್ತು ನಮ್ ಜೊತೆ
ಹಾ,
ಏ
ಸಹಕರಿಸಿದ್ದಕ್ಕೆ,
ನಿಮ್ಗೂ ಧನ್ಯವಾದ.
ಇರ್ಲಿ ಇರ್ಲಿ, ನಮಸ್ಕಾರ.
ಬಹಳನು ಬಹಳ ಖುಷಿ ಆಯ್ತು.
ನಮ್ಮ ಹಟ್ಟಿಗೆ ಬಂದಾಗ ಬಹಳ ಧನ್ಯವಾದಗಳ್ರಿ.
ನಮಗ್ ಖುಷಿ ಆಯ್ತು.
ಇಲ್ಲ,
ನೀ ಜಲ್ದಿ ಬಾ.
ಹೋರ್.
ಫೋನ್ ಬಂತು, ಒಂದ್ ನಿಮಿಷ ಮಾತಾಡ್ತೀನಿ.
ಹಾ ಹಾ ಸರ್. ಕುಲದಲ್ಲಿ ಕೀಳ್ಯಾವುದೋ ಉಚ್ಚಪ್ಪ, ಮತದಲ್ಲಿ ಮೇಲೆ ಯಾವುದೋ, ಹುಟ್ಟಿ ಸಾಯುವ ಮನುಷ್ಯ ಮನುಷ್ಯ.
ಹಾ ಹಲೋ ದೋಸ್ತ್, ಕಾನ್ಸೆಪ್ಟ್ ಮಾತ್ರ ನಂಬರ್ ಒನ್ ಸೂಪರ್. ಇದು ಅಪ್ಲೋಡ್ ಮಾಡಿದಂತಂದ್ರೆ ಎಲ್ಲ ಹೋಗ್ಬಿಡ್ತೀವಿ ನಾವು. ಇವತ್ತು ನೈಟ್ ಬಿಡ್ತೀನಿ ನೋಡ್ ನಾನು. ಚಿಂದಿ ಎಕ್ದಮ್ ಬಾರಿ ಬಂದದ.
ಬಾ ಬಾ ಹೋಗ್ಯಪ್ಪ
ಏನ ಏನ ಅಂತಾರಲ್ಲ, ನಮ್ ಬದ್ಮಾಸ್ ಬಾಡ್ಯಾಗಳ ಚಾನಲ್ ಒಮ್ಮೆ ಶಿಂಗ್ ಅಂತ ಮ್ಯಾಲ ಹೋಗಿರ್ಬೇಕು.
ಬಾರ್ಲೆ.